ವಿದ್ಯಾರ್ಥಿಗಳು ಕೇವಲ ಅಂಕ ಮತ್ತು ಉದ್ಯೋಗಗಳಿಗೆ ಮಾತ್ರ ಶಿಕ್ಷಣ ಪಡೆಯದೆ ತನಗೆ ಜನ್ಮ ಕೊಟ್ಟ ತಂದೆ ತಾಯಿ, ಕಲಿಸಿದ ಗುರುಗಳು, ಬೆಳೆಸಿದ ಸಮಾಜದ ಋಣ ತೀರಿಸಲು ಪ್ರಯತ್ನಿಸಬೇಕೆಂದು ಎಂಜೆಎಫ್ ಲಯನ್ಸ್ ಎಸ್.ಜೆ. ಕೈರನ್ ಕರೆ ನೀಡಿದರು.
ಕುಮಟಾ ಪಟ್ಟಣದ ಡಾ. ಎ ವಿ ಬಾಳಿಗಾ ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದ ಪ್ರಸಕ್ತ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನವನ್ನು ಉದ್ಘಾಟಿಸಿದ ಜೆಎಫ್ ಲಯನ್ಸ್ ಎಸ್ಕೆ ಖೈರನ್ ಅವರು ಮಾತನಾಡಿ, ಕೇವಲ ಅಂಕಗಳಿಂದ ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಉದ್ಯೋಗ ಗಳಿಸಲು ಸಾಧ್ಯವಿಲ್ಲ. ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆ ಇತ್ಯಾದಿ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿಗಳು ತಮ್ಮನ್ನು ತೊಡಗಿಸಿಕೊಳ್ಳುವುದರ ಮೂಲಕ ತಮ್ಮ ವ್ಯಕ್ತಿತ್ವವನ್ನು ಇಮ್ಮಡಿಗೊಳಿಸಿಕೊಳ್ಳಬೇಕು ಎಂದರು.
ಇಂಟ್ರಡಕ್ಷನ್ ಮಾಡ್ತಾ ಅರವಿಂದ್ ಸರ್, ಮೇಡಮ್ ತುಂಬಾ ಚೆನ್ನಾಗಿ C.S. Narayan Desai, founder of NRD Associates, Bangalore, Dubai, speaker at various forums, faculty member on company law, has done so and so education. ತುಂಬಾ ಚೆನ್ನಾಗಿ ಹೇಳಿದ್ರು. ಕೇಳಲಿಕ್ಕೆ ನನಗೂ ಕೂಡ ತುಂಬಾ ಆಪ್ಯಾಯಮಾನವಾಗಿ ಕೇಳಿಸ್ತು. But I think let me give my another side of introduction. Maybe that's how I should start my couple of words. ಮೂಲತಃ ನಾನು ಸೂಪಾ ತಾಲೂಕಿನವನು. ಇದೇ ಜಿಲ್ಲೆ ಸೂಪಾ ತಾಲೂಕು ಅಂತ ಇತ್ತು ಮೊದಲಿತ್ತು, ಈಗಿಲ್ಲ. ಸೂಪಾದಲ್ಲಿ ಒಂದು ಡ್ಯಾಮ್ ಕಟ್ಟಿದ್ರು. ಡ್ಯಾಮ್ ಕಟ್ಟಿದ ಮೇಲೆ ಸೂಪಾ ತಾಲೂಕು ಮುಳುಗೋಗಿ ಇವಾಗ ಜೋಯಿಡಾ ತಾಲೂಕು ಅಂತ ಆಗಿದೆ. ಜೋಯಿಡಾ ತಾಲೂಕಿಗೆ it's a glorified word, Joida or Dandeli for that matter. Joida ತಾಲೂಕಿನಿಂದ ಮತ್ತೊಂದು 30 ಕಿಲೋಮೀಟರ್ ಒಳಗಡೆ ಒಂದು ಸಣ್ಣ ಕುಗ್ರಾಮ ಇದೆ, ಗುಂದ ಅಂತೇಳಿ. ಆ ಗುಂದದಲ್ಲಿ ಹುಟ್ಟಿ ಅಲ್ಲಿ ಪ್ರೈಮರಿ ಎಜುಕೇಶನ್ ಮಾಡಿದ್ರು ನಾನು. ಹೈಯರ್ ಎಜುಕೇಶನ್ ಅಂದ್ರೆ higher to primary, not higher education in real sense, ಮಾಡೋದಕ್ಕೆ ಯಾವುದೇ ಅವಕಾಶ ಇರಲಿಲ್ಲ, ಹೈಸ್ಕೂಲ್ ಇರಲಿಲ್ಲ. ಹಾಗಾಗಿ ಗುಂದದಿಂದ ಮತ್ತೊಂದು ಕುಗ್ರಾಮಕ್ಕೆ, ಎಲ್ಲ ಹೋದಲ್ಲಿ ಒಂದು ಕಳಚಿ ಅಂತ ಒಂದು ಕುಗ್ರಾಮ ಉಂಟು. ಅಲ್ಲಿ ಹೈಸ್ಕೂಲ್ ಇತ್ತು. ಅಂದ್ರೆ ಆ ಹೈಸ್ಕೂಲ್ಗೆ ಹೋಗಿ ಹೈಸ್ಕೂಲ್ ಮುಗಿಸ್ದೆ. ಇದಾದ್ಮೇಲೆ ಬಂದಿದ್ದು ಈ ಮಹಾವಿದ್ಯಾಲಯಕ್ಕೆ 2005ರಲ್ಲಿ. ನನಗೂ ನೆನಪಿದೆ, July 15th, if I'm not wrong, July 15th on 2005. ಹಿಂಗೆ ಮಳೆಗಾಲ, ಸಿಕ್ಕಾಪಟ್ಟೆ ಮಳೆ. ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಲೆಫ್ಟ್ ತಿರುಗಿದ ಮೇಲೆ first class room PUC first year ಇತ್ತು.
Chartered accountant N R Desai and ಅಸೋಸಿಯೇಟ್ಸ್ನ ಸಂಸ್ಥಾಪಕರಾದ ಹಳೆಯ ವಿದ್ಯಾರ್ಥಿ ನಾರಾಯಣ ದೇಸಾಯಿ ಮಾತನಾಡಿ, ವಿದ್ಯಾರ್ಥಿ ಜೀವನದ ಅತ್ಯಂತ ಅಮೂಲ್ಯವಾದದ್ದು. ಈ ಜೀವನದ ಪ್ರತಿಯೊಂದು ಕ್ಷಣವನ್ನು ಅನುಭವಿಸಬೇಕು ಹಾಗೂ ಸದುಪಯೋಗಪಡಿಸಿಕೊಂಡು ವಿವಿಧ ಕೌಶಲ್ಯಗಳನ್ನು ವೃದ್ಧಿಸಿಕೊಂಡು ಸ್ಪರ್ಧಾತ್ಮಕ ಜಗತ್ತಿನ ಸವಾಲುಗಳನ್ನು ಎದುರಿಸಲು ಸನ್ನದ್ಧರಾಗಬೇಕು ಎಂದು ತಿಳಿಸಿದರು.
ನನ್ನ ಜಾತಿ ಬಾಂಧವರಾಗಿರ್ತಕ್ಕಂತಹ, ಅರ್ಥಾತ್ ವೃತ್ತಿ ಬಾಂಧವರಾಗಿರ್ತಕ್ಕಂತಹ ಶ್ರೀ ಎಸ್ ಜೆ ಕೈರನ್ರವರೇ, ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ CSR Narayan Desai ಅವರೇ, ನಾನು CSR ಅಂತ ಹೇಳಿದ್ರೆ ನಿಜ CS, ಅದು ನನ್ನ ತಲೆಯಲ್ಲಿ ಸದಾಕಾಲ ಗುಂಗುತ್ತಾ ಇರೋದು CSR, CSR, CS. ಯಾಕಂದ್ರೆ ನಮ್ಮ ಈ ಸಂಸ್ಥೆಗೆ ಸುಮಾರು 1 ಕೋಟಿ ರೂಪಾಯಿಗಿಂತ ಹೆಚ್ಚು CSR ನಮಗೆ ಬೇರೆ ಬೇರೆ ಮೂಲಗಳಿಂದ ಬಂದಿದೆ. ಇನ್ನು ಸುಮಾರು 1 ಕೋಟಿಯ ಪ್ರಾಜೆಕ್ಟ್ಗಳು ನಮ್ಮ ತಯಾರಿದೆ. ಅದಕ್ಕಾಗಿ CSR ಎಲ್ಲಿ ಸಿಗ್ತಾ ಇದೆಯೋ ಅದರ ಬಗ್ಗೆ ನಾನು ಹೆಚ್ಚು ಚಿಂತನೆ ಮಾಡ್ತಾ ಇದ್ದೆ, ಬರ್ತಾ ಇದೆ ಆಶಾಭಾವನೆಯಾಗಿ.
ಕೆನರಾ ಕಾಲೇಜ್ ಸೊಸೈಟಿ ಉಪಾಧ್ಯಕ್ಷ ಡಿಎಂ ಕಾಮತ್, ಕಾರ್ಯಾಧ್ಯಕ್ಷ ಹನುಮಂತ ಶಾನ್ಬಾಗ್ ಅತಿಥಿಗಳಾಗಿ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದರು. ಪ್ರಾಚಾರ್ಯೆ ಡಾಕ್ಟರ್ ರೇವತಿ ಆರ್ ನಾಯ್ಕ್ ಅಧ್ಯಕ್ಷತೆ ವಹಿಸಿದರು. ಕೌನ್ಸಿಲ್ ಸದಸ್ಯ ಸುರೇಶ್ ಭಟ್, ಯೂನಿಯನ್ ಕಾರ್ಯಾಧ್ಯಕ್ಷ ಡಾಕ್ಟರ್ ಅರವಿಂದ ನಾಯಕ್, ಕ್ರೀಡಾ ವಿಭಾಗದ ಕಾರ್ಯಾಧ್ಯಕ್ಷ ಡಾಕ್ಟರ್ ಶ್ರೀನಿವಾಸ ಹರಿಕಂತ, ವಿದ್ಯಾರ್ಥಿ ಕಾರ್ಯದರ್ಶಿಗಳಾದ ಅನಿರುದ್ಧ ಭಟ್ಕೆರೆ, ಶ್ರಾವ್ಯ ಗಾಂವ್ಕರ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಪ್ರಸಕ್ತ ಸಾಲಿನಲ್ಲಿ ವಿವಿಧ ವಿಭಾಗಗಳಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳನ್ನ ಇದೇ ಸಂದರ್ಭದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಪ್ರೊಫೆಸರ್ ನಿರ್ಮಲಾ ಪ್ರಭು ನಿರೂಪಿಸಿದರು. ನಂತರ ವಿದ್ಯಾರ್ಥಿಗಳು ನಡೆಸಿಕೊಟ್ಟ ಮನೋರಂಜನಾ ಕಾರ್ಯಕ್ರಮ ಎಲ್ಲರ ಮನಸೂರೆಗೊಂಡಿತು. Canara plus news, Kumta.